ಗುಡ್ ಮಾರ್ನಿಂಗ್, ನಮಸ್ಕಾರ. ನನ್ನ ಹೆಸರು ಶೈಲಜಾ ಅಂತ. ನಾನು ಉತ್ತರ ಕರ್ನಾಟಕದಿಂದ. Welcome and welcome back to my channel. ಹೆಂಗಿದ್ರಿ ಎಲ್ಲರೂ? I hope all are doing good. ನಾನು ಡೈಲಿ ರೀಡಿಂಗ್ಸ್ ಮಾಡ್ತಿರ್ತೇನೆ ಚಂದ್ರಮನ ಬದಲಾಗಿ. ಚಂದ್ರಮ ಯಾವ ನಕ್ಷತ್ರದಾಗ ಹೋಗ್ತಾರ, ಯಾವ ರಾಶಿಯೊಳಗೆ ಹೋಗ್ತಾರ ಅನ್ನೋದನ್ನು, ಅದ್ರ ಜೊತೆಗೇ ಟ್ಯಾರೋ ಕಾರ್ಡ್ದು ಕಾಂಬಿನೇಷನ್ ಮಾಡಿ ಅವತ್ತಿನ ದಿನ, ಅಂದರೆ ಇವತ್ತಿನ ದಿನ, ಇವತ್ತು ಬೆಳಿಗ್ಗೆ ಆರು ಐವತ್ತಾರಕ್ಕೆ ಚಂದ್ರಮನ ಪ್ರವೇಶ ಕೃತಿಕಾ ನಕ್ಷತ್ರದಲ್ಲಿ. ನಾಳೆ ಬೆಳಿಗ್ಗೆ ಮೂರು ಇಪ್ಪತ್ತೆಂಟರವರೆಗೂ ಅರ್ಲಿ ಮಾರ್ನಿಂಗ್ ಅಲ್ಲಿವರೆಗೂ ಕೃತಿಕಾ ನಕ್ಷತ್ರದೊಳಗೆ ಇರ್ತಾರೆ. ಇದನ್ನು ನಾನು ಟ್ಯಾರೋ ರೀಡಿಂಗ್ ಜೊತೆಗೆ ಅಸ್ಟ್ರಾಲಜಿಕಲ್ ಎನರ್ಜಿ ನೋಡ್ಲಿಕ್ಕೆ ಅಂತಂದು ಹೇಳಿ ಒಂದು ವೇದಿಕ್ ಆಸ್ಟ್ರಾಲಜಿ ಅಂತ ಡೆಕ್ ಇದೆ, ಅದ್ರ ಜೊತೆ ನಾನು ಎನರ್ಜಿ ಇದನ್ನು ಚೆಕ್ ಮಾಡಿ ವಿಡಿಯೋಸ್ ಅಪ್ಲೋಡ್ ಮಾಡ್ತಿರ್ತೇನೆ. ಸೊ ಇವತ್ತಿನ ದಿನ ನೋಡೋಣ, ಚಂದ್ರಮನ ಸ್ಥಿತಿ ಗತಿ ಪರಿಸ್ಥಿತಿ ಅನು ಅನುಸಾರವಾಗಿ ನಮ್ಮ ಜೀವನದಲ್ಲಿ ನಾವು ಏನು ಅಪ್ಸ್ ಆ್ಯಂಡ್ ಡೌನ್ಸ್ ಬರ್ಬೋದಪ್ಪ, ಮತ್ತು ನಾವು ಎಲ್ಲಿ ನಮ್ಮನ್ನು ನಾವು ತಿದ್ದುಕೊಳ್ಳೋ ಅವಶ್ಯಕತೆ ಐತಿ ಅಂತ ಅನ್ನೋದನ್ನು ನಾವೀಗ ನೋಡೋಣ, ಸರಿನಾ? ಅದಕ್ಕಿಂತ ಮುಂಚೆ ಗಾಡ್ಸ್ ಆಫ್ ಇಂಡಿಯಾ ಒರಾಕಲ್ದಿಂದ ನಾನು ಒಂದು ಕಾರ್ಡ್ ಡ್ರಾ ಮಾಡಿದ್ದೀನಿ. ಆ ಆ ಕಾರ್ಡ್ ಡ್ರಾ ಮಾಡಿದ್ದೀನಿ. ಆ ದೇವರ ಎನರ್ಜಿ ನಮ್ಮ ಜೊತೆ, ಅಂದರೆ ಆ ಡಿಟಿ ಎನರ್ಜಿ ಹೋಲ್ ಡೇ ನಮ್ಮ ಜೊತೆಗೆ ಇರ್ತೈತಿ. ಹ್ಞೂ ಅಂದರೆ ಇವತ್ತು ಬೆಳಿಗ್ಗೆ ಐದು ಆರು ಐವತ್ತಾರರಿಂದ ನಾಳೆ ಬೆಳಿಗ್ಗೆ ಮೂರು ಇಪ್ಪತ್ತೆಂಟರವರೆಗೆ. ಅದು ಯಾರಪ್ಪ ಅಂತಂತಂದರೆ ಧನ್ವಂತರಿ. ಹ್ಞೂ ಧನ್ವಂತರಿ ದೇವರು ಏನು ಹೇಳ್ತಾರಂತಂದರೆ, heal yourself and others, cultivate inner harmony. ಬಹುಶಃ ನಿನ್ನೆನೂ ಇವ್ರದೇ ಕಾರ್ಡ್ ಬಂದಿತ್ತು ಅಂತ ನನಗೆ ಅನ್ನಿಸ್ತದ. He is a god of medicine ಏನೋ, ಔಷಧಿಯ ಮೂಲ ದೇವತೆ. ಸೊ ನಾನು ನಂದು ಈಗಾಗಲೇ ಒಂದು ಹಿಂದಿ ಒಳಗೆ ಚಾನಲ್ ಇದೆ, ಅದರ ಹೆಸರು astro tarot one eight nine ಅಂತ. ನಾನು ಈಗಾಗಲೇ ಬೆಳಿಗ್ಗೆ ಆರು ಗಂಟೆಗೆ ಅಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ. ಆವಾಗ ನಾನು ಎನರ್ಜೀಸ್ ಎಲ್ಲ ಬಿಟ್ ಎನರ್ಜೀಸ್ ಎಲ್ಲ ಡ್ರಾ ಮಾಡಿದ್ದೆ. ಸೊ ಸೆಕೆಂಡ್ ಟೈಮ್ ನಾನು ಶಫಲ್ ಮಾಡಿ ಡ್ರಾ ಮಾಡೋಂಗಿಲ್ಲ, ಯಾಕಂದರೆ ಒಂದೊಂದು ದಿವ್ಸಕ್ಕೆ ಈ ಥರದ ಆ ಥರ ಎಲ್ಲ ಎರಡೆರಡು ಮೂರು ಮೂರು ಸರಿ ಡ್ರಾ ಮಾಡಿ ಎನರ್ಜೀಸ್ ನೋಡಲಿಕ್ಕೆ ಬರೋಂಗಿಲ್ಲ. ಸೊ ಅಲ್ಲಿ ಬಂದಂಥ ಕಾರ್ಡ್ಸ್ ಏನಪ್ಪ ಅಂತಂತಂದ್ರೆ, see this is Ace of Pentacle, Queen of Sword, and this is a King of Sword, Wheel of Fortune, Fortune, and this is Four of Pentacles, and this is Knight of Cups. So bottom of the deck there is Ten of Swords. So ಈಗ ನೋಡೋಣ, ಅಂದ್ರೆ ಕೃತಿಕಾ ನಕ್ಷತ್ರದ ಬದಲಾಗಿನೂ ಸ್ವಲ್ಪ ಮಾತಾಡೋಣ, ಆಮೇಲೆ ಟ್ಯಾರೋ ಕಾರ್ಡ್ಸ್ ನಮಗೆ ಏನು ಇವಾಗ ಸಜೆಸ್ಟ್ ಮಾಡ್ತಾವ ಅಂತ ಅನ್ನೋದನ್ನು ನೋಡೋಣ. ಸೊ ಕೃತಿಕಾ ನಕ್ಷತ್ರ is ruled by ಸನ್, ಆಯಿತಾ? ಇದು ಮೇಷರಾಶಿ ಮತ್ತು ವೃಷಭ ರಾಶಿ ಎರಡರೊಳಗೂ ಸ್ಪಿಲ್ ಆಗ್ತತೆ. ಮೇಷರಾಶಿಯೊಳಗೆ ಟ್ವೆಂಟಿ ಸಿಕ್ಸ್ ಪಾಯಿಂಟ್ದಿಂದ ಮುಂದೆ ಟೆನ್ ಟೆನ್ ಡಿಗ್ರಿವರೆಗೂ ವೃಷಭ ರಾಶಿಯೊಳಗೆ, ಅಂದರೆ ಝೀರೋದಿಂದ ಟೆನ್ ಏನೈತಲ್ಲ ಅದು ವೃಷಭ ರಾಶಿಯೊಳಗೆ ಬರ್ತೈತಿ. ಟ್ವೆಂಟಿ ಸಿಕ್ಸ್ದಿಂದ ತರ್ಟಿ ತನಕ ಏನೈತಲ್ಲ ಅದು ಮೇಷರಾಶಿಯೊಳಗೆ ಬರ್ತೈತಿ.
ಸೊ ಇದ್ರದ್ದು ಮೇನ್ ಕೆ ಇದ್ರದ್ದು ಮೇನ್ ಕ್ಯಾರೆಕ್ಟರ್ ಏನಪ್ಪ ಅಂದ್ರೆ ಪ್ಯೂರಿಫಿಕೇಷನ್ ಮಾಡೋದು ಮತ್ತು ಟ್ರಾನ್ಸ್ಫಾರ್ಮೇಷನ್ ಮಾಡೋದು. ಕೃತಿಕಾ ನಕ್ಷತ್ರನ ಕೃತಿಕಾ ನಕ್ಷತ್ರದ ಡಿಟಿ ನಮ್ಮ ಕಾರ್ತಿಕೇಯ ಕಾರ್ ಕಾರ್ತಿಕೇಯ ಭಗವಾನ್. ಕೃತಿಕಾ ಅಂತ ಯಾಕೆ ಹೆಸರು ಬಂತು ಅಂತಂತಂದ್ರೆ ಇವ್ರನ್ನ ಏಳು ಜನ ಏಳು ಜನ ಕೃತ್ತಿಕೆಯರು ಅವರಿಗೆ ಅವರು ಅವ್ರನ್ನ ಸಾಕಿ ಸಲುಹಿದರು ಅಥವಾ ಪಾಲನೆ ಪೋಷಣೆ ಮಾಡಿದರು ದೊಡ್ಡವರಿದ್ದಾಗ. ಅದಕ್ಕೆ ಅವ್ರಿಗೆ ನಕ್ಷತ್ರ ಪುಂಜದಲ್ಲಿ ಒಂದು ಅವ್ರಿಗೊಂದು ಸ್ಥಾನ ಕೊಟ್ಟರು. ಸೊ ಅದೇ ಕೃತಿಕಾ ನಕ್ಷತ್ರ. So this is ruled by sun ಅಂದ್ಕೊಳ್ಳೋ this is very sharp ಏನು ಯಾವ ಶಾರ್ಪ್ ಐಟಮ್ಸ್ ಇರ್ತಾವಲ್ಲ, ಕೊಡ್ಲಿ, ಆಮೇಲೆ ಇದು ಶಾರ್ಪ್ ನೈಫ್, ಈ ಥರ. ಸೊ ಇವತ್ತು ಅದರ ಜೊತೆಗೇ king of ener king of swords and queen of ಸೋರ್ಡ್ಸದ ಎನರ್ಜಿನೂ ಬಂದಿದೆ. So cards are cards are cards are showing a very good result. So ಇವತ್ತು ನೀವು ಇದನ್ನು ಹೆಂಗೆ ಅಪಾರ್ಚುನಿಟಿ ಯೂಸ್ ಮಾಡ್ಕೋತೀರಿ ಅಂತಂತ ಅನ್ನೋದು ನಿಮ್ಮ ಮೇಲೆ ಡಿಪೆಂಡ್. ಇವತ್ತು ನೋಡ್ರಿ, ಇವತ್ತು ಇವತ್ತು ಅಂತಂತಲ್ಲ, ನಕ್ಷತ್ರ ಪ್ರತಿ ಸಾರಿ ಚಂದ್ರಮ ಪ್ರತಿಯೊಂದು ನಕ್ಷತ್ರದೊಳಗೆ ಹೋದಾಗ ಆ ನಕ್ಷತ್ರದ ಗುಣಲಕ್ಷಣಗಳೆಲ್ಲ ನಮ್ಮಲ್ಲಿ ಇಳಿತಾವೆ. ಯಾಕಂದ್ರೆ ಚಂದ್ರಮ ಅಂತಂದ್ರೆ ನಮ್ಮ ಮನಸ್ಸಿನ ಭಾವನೆಗಳು ಅಥವಾ ನಮ್ಮ ಮನಸ್ಸು. ಸೊ ಅದಕ್ಕೆ ತಕ್ಕಂಗನ ನಾವು ವ್ಯವಹಾರ ಮಾಡ್ತಿರ್ತೀವಿ. ಇವತ್ತೊಂಥರ ಅದೇವಿ, ನಾಳೆ ಒಂಥರ ಅದೇವಿ. ಯಾಕಪ್ಪ ಅಂತಂತಂದರೆ ಇದು ಚಂದ್ರನ ಇದು ಚಂದ್ರನ ತಿರುಗಾಟದ ಮೇಲೆ ನಮ್ಮ ಮನಸ್ಸನ್ನು ತಿರುಗ್ತಿರ್ತೈತಿ. ಸೊ ಇವತ್ತಿನ ಎನರ್ಜಿ ಇಷ್ಟು ಒಳ್ಳೇದೈತಲ್ಲ ಎನರ್ಜಿ, ಅದನ್ನು ಪ್ರಾಪರ್ ಹಂಗೆ ಯೂಸ್ ಮಾಡೋದು ಅಥವಾ ಎನ್ಕ್ಯಾಶ್ ಮಾಡ್ಕೊಳ್ಳೋದು ನಿಮಗೆ ಬಿಟ್ಟ ವಿಷಯ. ಇಲ್ಲಾಂದ್ರೆ ಏನಾಗ್ತೈತಿ, ಡ ऐसे बहुत सारे चीज़ अदरवाइज चंद्रमा जब तक हम जिंदा है तब तक कृतिका में जाएगा, कृतिका से बाहर आएगा, हम उधर ही रहेंगे अगर हम यूज़ नहीं लेंगे तो फिर ठीक है. ಈಗ ನೋಡೋಣ. ಈಗ see, so first we'll talk about this wheel of fortune. Wheel of fortune ಅಂದ್ರೆ ಏನ? It this brings good luck, ending of karma. ಏನೋ ಒಂದು ಮುಗಿತೈತಿ, ಏನೋ ಒಂದು ಮುಗೀತು ಅಂದರೆ ಇದರ ಅರ್ಥ ಏನಾದರೂ ಒಂದು ಹೊಸ ಸ್ಟಾರ್ಟ್ ಆಗ್ತೈತಿ ಅಂತ ಅದ್ರ ಅರ್ಥ, ಸರಿನಾ? ಅದು ಒಳ್ಳೇದು ಆಗಿರ್ಬೋದು, ಅದು ಕೆಟ್ಟದ್ದು ಆಗಿರ್ಬೋದು, it depends. ನಾವೇನು ಮಾಡೀವಿ ಅನ್ನೋದು ನಮ್ಮ ಕರ್ಮದ ಮೇಲೆ ಅದು ಡಿಪೆಂಡ್ ಇರ್ತೈತಿ. You can say this is unpredictable. ಇನ್ನು ನಮ್ಮನ್ನು ನಾವೇ ಪರಿಶೀಲನೆ ಮಾಡ್ಕೋಬೇಕು. ನಾವು ಸರಿ ಮಾಡೇವೋ ಅದ್ರ ಫಲ ಸಿಗಾಕತ್ತೈತೋ, ನಾವು ತಪ್ಪು ಮಾಡೇವೋ ಅಥವಾ ಅದ್ರ ಫಲ ನಮಗೆ ಸಿಗಾಕತ್ತೈತೋ. ಹ್ಞೂ ಸೊ ಇದು ಹೆಂಗಂತಂದ್ರೆ, see this is this card brings a turning point in your life ಏನು. ಸೊ ಇಲ್ಲಿ ಏಸ್ ಆಫ್ ಪೆಂಟಕಲ್ಸ್ ಇದೆ. ಇನ್ ಫೈನಾನ್ಷಿಯಲ್ ಕಂಡೀಷನ್ದೊಳಗೆ ಫೈನಾನ್ಷಿಯಲ್ ಕಂಡೀಷನ್ದೊಳಗೆ ಫೈನಾನ್ಷಿಯಲ್ ಕಂಡೀಷನ್ದೊಳಗೆ see abundance is coming. So ನಿಮಗೇನಾದರೂ ಮ್ಯಾನಿಫೆಸ್ಟ್ ಮಾಡು ಅಂತಂದು ಅದು ಹೇಳಾಕತ್ತೈತೆ. ಅಂದರೆ ಭಾಳ ದಿವಸ ಆಗಿರ್ತೈತಿ ನಿಮ್ಗೆ ಏನಾದರೂ ನೀವು ಅಂದ್ಕೊಂಡಿರ್ತೀರಿ, ನನಗೆ ಇದನ್ನು ಮಾಡಬೇಕು, ನನಗೆ ಇದನ್ನು ಮಾಡಬೇಕು ಅಂತ. ಸೊ ಅದೀಗ ಮ್ಯಾನಿಫೆಸ್ಟ್ ಆಗುವಂಥ ಟೈಮ್ ಬಂದೈತೆ. ಸೊ ನೀವೇನು ಮ್ಯಾನಿಫೆಸ್ಟ್ ಮಾಡ್ತೀರಿ, ಒಳ್ಳೆಯದು ಕೆಟ್ಟದ್ದು ಅಥವಾ ನಿಮಗೆ ಅದು ನಿಮ್ಮ ಮೇಲೆ ಡಿಪೆಂಡ್, ನೀವು ನೀವು ಯಾವ ಥರದ ಮಾನಸಿಕ ಪರಿಸ್ಥಿತಿಯಿಂದ ಏನು ಬೇಡಾಕತ್ತೀರಿ ಅಂತಂದು ಹೇಳಿ. See here in career and in financial condition you will get you will get new opportunities. You will get new new opportunities. ಆದರೆ ಒಂದಿಲ್ಲಿ ವಿಷಯ ಏನು ಹೇಳಕ್ಕೆ ಇಷ್ಟಪಡ್ತೇನೆ ಅಂತಂದ್ರೆ, ಇಲ್ಲಿ Four of Pentacles energy means that shows insecurity ಅನ್ರಿ, ಸ್ಕೇರ್ಸಿಟಿ ಅನ್ರಿ. ಅಂದರೆ ದುಡ್ಡಿಲ್ಲ ಅಂತಂತಂದ್ರೆ ಇಲ್ಲಪ್ಪ ನಾವು ಖರ್ಚು ಮಾಡೋಂಗಿಲ್ಲ, ಎಷ್ಟೈತಿ ಇಷ್ಟೇ ಇರಲಿ ಇಷ್ಟೇ ಇರಲಿ. ನಾವು ಮುಕ್ತ ಮನಸ್ಸಿನಿಂದ ಏನೂ ಕೇಳ್ಕೊಳಂಗೇ ಇಲ್ಲ. ಹೌದಪ್ಪ ನಾ ಖರ್ಚು ಮಾಡ್ಬೇಕಾಗೈತಲ್ಲ, ಅಲ್ಲಿ ಖರ್ಚು ಮಾಡಬೇಕು. ಎಲ್ಲಿ ಖರ್ಚು ಮಾಡಬಾರ್ದಲ್ಲ ಆಯಿತು ಸರಿ, ಎಲ್ಲಿ ನೀವು ಖರ್ಚು ಮಾಡಲಿಲ್ಲ ಅದು ಅದು ಸರಿ. ಎಲ್ಲಿ ಖರ್ಚು ಮಾಡಬೇಕು ಅಲ್ಲಿ ಮಾಡಲಾರ್ದೆ ಇರೋದು ಅಂತಂತಂದ್ರೆ ಅದು ನೀವೇನಂತಂದ್ರೆ ನೀವು ತಪ್ಪು ಮೆಸೇಜು ಯೂನಿವರ್ಸಿಗೆ ಬಿಟ್ಟು ಕೊಡ್ತಿರ್ತೀರಿ. ಅಂದ್ರೆ ನನ್ನ ಹತ್ರ ಇದ್ದಾಗಲೂ ಇಲ್ಲ ಅಂತಂದು ಹೇಳೋದು, ನನ್ನ ಹತ್ರ ಇಲ್ಲಪ್ಪ ನಾ ಕೊಡೋಂಗಿಲ್ಲ, ಈಗ ನನಗೆ ಅದನ್ನು ಮಾಡೋಕೆ ಬೇಡ, ಅಥವಾ ನನ್ನ ಹತ್ರ ಈಗ ಸದ್ಯ ದುಡ್ಡಿಲ್ಲಪ್ಪ, ದುಡ್ಡು ಐತಿ ಆದ್ರೆ ಹೆಂಗೆ ದುಡ್ಡಿಲ್ಲಪ್ಪ ದುಡ್ಡಿಲ್ಲಪ್ಪ, ನಾವು ಅದನ್ನೇ ರಿಪೀಟ್ ಮಾಡ್ತಿರ್ತೇವೆ, ಅದನ್ನೇ ರಿಪೀಟ್ ಮಾಡ್ತೇವೆ. ಇಲ್ಲ ಇಲ್ಲ ಅನ್ನುವಂಥ ಎನರ್ಜಿ ಸುತ್ತಿರಿಗೆ ಸುತ್ತಿರಿಗೆ ಬಂದು ನಮ್ಗೆ ಬಡಿತಿರ್ತೈತೆ ಅದು. ಅಂದ್ರೆ ಏನಾಕತಿ ಅಂತಂದ್ರೆ ಇಲ್ಲ ಅನ್ನುವಂಥ ಸ್ಕೇರ್ಸಿಟಿ, ಸ್ಕೇ ಸ್ಕೇರ್ಸಿಟಿ ಅನ್ರಿ ಅಥವಾ ಒಂಥರ ಪಾವರ್ಟಿ ಮೈಂಡ್ಸೆಟ್ ಅನ್ರಿ, ನಾವು ಅದ್ರೊಳಗನೆ ಇರ್ತೇವೆ, ನಾವು ಮುಂದೆ ಹೋಗಂಗಿಲ್ಲ. ನೋಡ್ರಿ, ನೀರು ನೀವು ಅದಕ್ಕೆ ಹೇಳ್ತಾರೆ ತಿಳಿದವ್ರು ಹೆಚ್ಚಿಗೆ ರೊಕ್ಕ ಇತ್ತಂತಂದ್ರೆ ದುಡ್ಡು ಮಾರ್ಕೆಟ್ದಾಗ ಬಿಡ್ತಾರ ಅವ್ರು. ಯಾಕಂದ್ರೆ ಅದು ಇವ್ರ ದುಡ್ಡು ತಿರ್ಕೊಂತನೇ ಇರ್ಬೇಕು ಅದು. ಯಾಕಂದ್ರೆ ಲಕ್ಷ್ಮೀ ಚಂಚಲೆ, ಆಕೆ ಒಂದೇ ಜಾಗದಾಗಿದ್ರೆ ಅದು ಹೆಚ್ಚಿಗೆನೂ ಆಗಂಗಿಲ್ಲ, ಇನ್ನೇನೂ ಆಗಂಗಿಲ್ಲ. ಆಕೆನ ಅಡ್ಡಾಡಕ್ಕೆ ಬಿಟ್ರೆ ಆಕೆ ಸತ್ ಮತ್ತೆ ಹೆಚ್ಚಿಗೆ ಕಲೆಕ್ಟ್ ಮಾಡ್ಕೊಂಡು ತೊಗೊಂಬರ್ತಾಳೆ. ನೀರನ್ನು ಸಹಿತ ಒಂದೇ ಜಾಗದಾಗ ನಿಲ್ಲಿಸಿ ನೋಡ್ರೆ ಅಲ್ಲೇ ಹುಳ ಬೀಳ್ತಾವೆ. ಅದ್ರಾಗ ನೀರು ಹರ್ಕೊಂತ ಇದ್ರೆ ನೀರು ಚಲೋ ಇರ್ತೈತಿ, ನೀರು ಸ್ವಚ್ಛ ಇರ್ತೈತಿ, ಅದು ಕುಡಿಯಾಕೆ ಬರುವಂಗೆ ಇರ್ತೈತಿ. ದುಡ್ಡು ಹಂಗೆ ನೀವು ಒಟ್ಟು ಒಟ್ಟು ಯೂಸೇ ಮಾಡಲಿಲ್ಲ ಅಂದ್ರೆ ಹೆಂಗೆ? ಕೆಲವೊಂದು ಬೇಸಿಕ್ ನೀಡ್ಸಿಗೆ ನೀವು ಯೂಸ್ ಮಾಡಲೇಬೇಕು. ಆ ಥರದ್ದು ನಿಮ್ಮ ಹತ್ರ ಏನಾದರೂ ಎನರ್ಜಿ ಇದ್ದರೆ, ಅಂದ್ರೆ ನನ್ನ ಹತ್ರ ಇಲ್ಲ ಅಂತ ಸ್ಕೇರ್ಸಿಟಿ ಎನರ್ಜಿ ಇದ್ದರೆ, ಪಾವರ್ಟಿ ಮೈಂಡ್ಸೆಟ್ ಇದ್ದರೆ, ಇವತ್ತೊಂದು ಇವತ್ತು ಅದರಿಂದ ಹೊರಗೆ ಬರೋಕೆ ನಿಮಗೊಂದು ಒಳ್ಳೆ ದಾರಿ. ನಿಮಗೆ ನೇಚರ್ ಅದನ್ನ ಹೇಳಕತ್ತೈತಿ, ನೀವು ಆ ಥರದ ಮೈಂಡ್ಸೆಟ್ ಇಟ್ಕೋಬೇಡ್ರಿ ಅಂತಂದು ಹೇಳಿ. ಇದು ಬರೀ ದುಡ್ಡಿಗಷ್ಟೇ ಸಂಬಂಧಪಟ್ಟದ್ದಲ್ಲ, ಇಮೋಷ್ನಲ್ ವಿಷಯದೊಳಗೂ ಕೆಲವು ಸರ್ತಿ ಹೆಂಗಾಕೈತಿ, ನಮ್ಮ ಮನಸ್ಸಿನ ಎಷ್ಟೋ ಭಾವನೆಗಳನ್ನ ನಾವು ಮನಸ್ಸಿನಾಗ ಹತ್ತಿಟ್ಕೊಂಡ್ಬಿಡ್ತೇವೆ, ಒಟ್ಟ ಮಂದಿಗೆ ಹೇಳಕ್ಕೆ ಹೋಗಂಗಿಲ್ಲ. ಅರೆ ನೀವು ಹೇಳಿಲ್ಲ ಅಂದ್ರೆ ಮುಂದಿನ ಮನುಷ್ಯಾಗ ತಿಳಿಬೇಕು ಹಂಗೆ ನಿಮ್ಗೆ ಏನು ಬೇಕಂತಂದು ಹೇಳಿ. ನೀವು ಸ್ಪಷ್ಟಂಗೆ ಬಾಯಿ ಬಿಡ್ರಲ್ಲ, ಬಾಯಿ ಬಿಟ್ಟು ಹೇಳ್ಬೇಕು, ನನಗೆ ಹಿಂಗಪ್ಪ ಹಿಂಗಪ್ಪ ಒಂದು ಕುಂತು ಯಾರ್ದಾರ ಜೋಡಿ ಮಾತಾಡಿ. ಅದೇನು ಯಾರು ನಿಮ್ದು ಬರೀ ಫೀಮೇಲ್ ಪಾರ್ಟ್ನರ್ ಜೋಡಿನೇ ಮಾತಾಡ್ಬೇಕು ಅಂತಿರಂಗಿಲ್ಲ. ತಂದೆ ತಾಯಿ ಇರ್ಬೋದು, ಅವ್ರ ಜೊತೆ ಹೊಂತಿರ್ಲಿಕ್ಕಿಲ್ಲ, ಬ್ರದರ್ಸ್ ಇರ್ಬೋದು, ಅವ್ರ ಜೊತೆ ಹೊಂದ ನಮ್ಮ ಜೀವನದಲ್ಲಿ ಸಾಕಾಗುವಷ್ಟು ಸಂಬಂಧಗಳದಾವ. ಯಾವುದೇ ಸಂಬಂಧಗಳಲ್ಲಿ ನಮ್ಮ ಯಾವುದೇ ಸಂಬಂಧಗಳಲ್ಲಿ ನಮಗೆ ಸ್ಕೇರ್ಸಿಟಿ ಇದ್ರೆ, ಅಂದ್ರೆ ನಾವು ಮಾತಾಡಿದ್ರೆ ಅವ್ರು ಏನಾರು ತಿಳ್ಕೊತಾರಪ್ಪ, ಇವ್ರು ನಮ್ಮನ್ನು ಬಿಟ್ಟು ಹೋದ್ರೆ ಹೆಂಗಪ್ಪ ಅಂತಂತಂದ್ರೆ ಈ ಥರದ್ದು ಏನಾದರೂ ನೆಗೆಟಿವ್ ಈ ಥರದ್ದು ಏನಾದರೂ ನಕಾರಾತ್ಮಕ ನಕಾರಾತ್ಮಕ ವಿಚಾರಗಳು ನಿಮ್ಮಲ್ಲಿ ಬರ್ತಿದ್ರೆ ದಯಮಾಡಿ ಅದನ್ನು ಮಾಡೋಕ್ಕೆ ಹೋಗ್ಬೇಡ್ರಿ ಇವತ್ತು. ಅದರಿಂದ ಹೊರಗೆ ಬರೋಕೆ ಇವತ್ತೊಂದು ಒಳ್ಳೆಯ ಅವಕಾಶ ಕಲ್ಪಿಸಿಕೊಟ್ಟೈತಿ ಏನು universe. So take use of it. ಹ್ಞೂ ಆಮೇಲೆ Knight of Cups. Knight of Cups ಏನಪ್ಪ ಅಂತಂತಂದ್ರೆ ಒಂಥರ ಕ್ರಿಯೇಟಿವಿಟಿ, ಸಂಬಂಧಗಳಲ್ಲಿ ಏನಾದರೂ ಒಂದು ಹೊಸ ಸ್ಟಾರ್ಟ್ ಆಗೋದು, ನಿಮಗೇನಾದರೂ ಮದುವೆ ವಯಸ್ಸಾಗಿತ್ತಂದ್ರೆ ಮುಂದಿನ ಏನಾದರೂ ಪ್ರಪೋಸಲ್ಸ್ ಬರೋದು, ಅಥವಾ ನೀವೇನಾದರೂ ಒಂದು ಹೊಸದು ಶುರು ಮಾಡೋದು. ಅಂದ್ರೆ ಕೆಲವು ಸರ್ತಿ ನಾ ಎಷ್ಟೋ ಸರ್ತಿ ಹೇಳ್ತೇನೆ ವೀಡಿಯೋಸ್ದೊಳಗೆ, ನಾವು ಕೆಲವೊಂದು ನಮ್ಮ ಹಾಬೀಸಿಗೆ ನಾವು ಇಮೋಷ್ನಲಿ ತಗೊಂಡಿರ್ತೇವೆ, ಏ ಇಲ್ಲ ನನಗೆ ಇದನ್ನು ಮಾಡಲಿಲ್ಲ ಅಂದ್ರೆ ನನಗೆ ಸಮಾಧಾನನ ಅನ್ಸಂಗಿಲ್ಲ, ನಾ ಇದನ್ನು ಮಾಡೇ ಮಾಡ್ತೇನೆ. ಆ ಥರದ್ದು ಏನಾದರೂ ಕೋರ್ಸಸ್ ಅದು ಇದ್ದರೆ ಮಾಡಿದರೆ ಅದನ್ನು ಮುಂದೆ ಬೆಳೆಸ್ಕೊಂಡು ಹೋಗ್ಬೇಕು ಅಂತಂದು ಯಾವ್ದಾರು ಕೋರ್ಸ್ನೊಳಗೆ ಹೊಸ ನೀವು ಎನ್ರೋಲ್ ಮಾಡುವಂಥ ಪರಿಸ್ಥಿತಿನೂ ಇವತ್ತು ಬಂದರೂ ಬರ್ಬೋದು. ಅಂದರೆ something some something something new is sta some something new is going to start ಏನೋ. ಅದು ಯಾವುದೇ ಫೀಲ್ಡ್ ಇರ್ಬೋದು, ಕರಿಯರ್ ಇರ್ಬೋದು, ಇಮೋಷ್ನಲ್ ಲೆವೆಲ್ ಇರ್ಬೋದು, ಅಥವಾ ನಿಮ್ಮ ಬಿಸ್ನೆಸ್ ಇರ್ಬೋದು, ಯಾವುದೇ ವಿಷಯದೊಳಗಾದರೂ ಏನಾದರೂ ಹೊಸದು ಸ್ಟಾರ್ಟ್ ಆಗುವಂಥದ್ದು. ಆದರೆ ಸ್ಪೆಷಲಿ ನೀವು ಇಲ್ಲಿ ಅಂತಂತಂದ್ರೆ ಒಂದು ರೊಮ್ಯಾಂಟಿಕ್ ರಿಲೇಷನ್ ಅಂತಂದಿರ್ಬೋದು. ಮುಂದ್ಗಡೆಯಿಂದ ಏನಾದರೂ ಒಂದು ರೊಮ್ಯಾಂಟಿಕ್ ರಿಲೇಷನ್ ಬರ್ಬೋದು, ಯಾರಾದರೂ ಬಂದು ನಿಮಗೆ ಪ್ರಪೋಸ್ ಮಾಡ್ಬೋದು, ಅಥವಾ ನಿಮಗೆ ಇಷ್ಟ ಇದ್ದವ್ರಿಗೆ ನೀವು ಇವತ್ತು ಪ್ರಪೋಸ್ ಮಾಡ್ಬೋದು. ಈ ಥರದ ಏನಾದರೂ ಘಟನೆಗಳು, ಸನ್ನಿವೇಶಗಳು ನಡೆಯುವಂಥ ಪ್ರಸಂಗ ಇವತ್ತಿದೆ. ಇಲ್ಲೇ Queen of Swords and King of Swords, ಇದೇನಪ್ಪ ಅಂತಂದರೆ ಇನ್ ಆ್ಯಂಡ್ ಯಾಂಗ್ ಎನರ್ಜಿ ಬತ್ತಾತ ಹೈ, ಅಂದರೆ ಪುರುಷ ಮತ್ತು ಪ್ರಕೃತಿಯ ಮಿಶ್ರಣ ಅಂತ. ಇವತ್ತು ಹೆಂಗಿರ್ತದೆ ಕಿಂಗ್ ಆ್ಯಂಡ್ ಕ್ವೀನ್ ಅಂತಂದ್ರೆ ಅವ್ರದ್ದು ಹೆಂಗೆ ಮೈಂಡ್ಸೆಟ್ ಹೆಂಗಿರ್ತೈತಿ ಅಂತಂತಂದ್ರೆ ಅವ್ರ ಮೆಂಟಲ್ ಕ್ಲಾರಿಟಿ ಭಾಳ ಇರ್ತೈತೆ. ಮೆಂಟಲ್ ಕ್ಲಾರಿಟಿ ಇರಲಿಲ್ಲ ಅಂತಂದರೆ ಕಿಂಗ್ ಅಥವಾ ಕ್ವೀನ್ ಕ್ವೀನ್ ಆಗೋ ಸಾಧ್ಯ ಇಲ್ಲ. ಯಾಕಂದ್ರೆ ಮತ್ತೊಬ್ಬರ ಸಲುವಾಗಿ ಅವ್ರು ಡಿಸಿಷನ್ಸ್ ತೊಗೋತಿರ್ತಾರೆ. ಸೊ ಇವತ್ತು ಹೆಂಗಿರ್ತೈತಿ ನಿಮ್ಮ ಎನರ್ಜಿ ಅಂತಂತಂದ್ರೆ, ಈ ಎನರ್ಜಿ ಯಾಕೆ ಇರ್ತೈತಿ ಅಂತಂತಂದ್ರೆ ಕೃತಿಕಾ ನಕ್ಷತ್ರ ruled by sun, sun is a king. So kingly energy ಇರ್ತೈತಿ. ಈಗ ಹೆಂಗೆ ಅಂತಂತಂದ್ರೆ ಯಾರು ನಿಮ್ಗೆ ಏನಾರು ಹೇಳಕ್ಕೆ ಬಂದ್ರೆ ನೀವು ಅನ್ನೋ ಚಾನ್ಸಸ್, ನಾ ಹೇಳ್ತೇನೆ ನೀವು ಕೇಳ್ರಿ, ನೀವು ಹೇಳೋದು ನಾ ಏನೂ ಕೇಳಂಗಿಲ್ಲ, ಅಥವಾ ನಾ ಹೇಳಿದ್ದು ಸರಿ, ನನಗೆ ನಿಮಗಿಂತ ಹೆಚ್ಚಿಗೆ ಗೊತ್ತೈತಿ ಅಂದ್ರೆ ಅಹಂಕಾರದ ಮನೋಭಾವನೆ ಏನಂತಂತಲ್ಲ. ಬಟ್ ಹೆಂಗಿರ್ತೈತೆ ಅಂದ್ರೆ ಕೆಲವು ಸರ್ತಿ ನಮಗೆ ನಾ ನಮ್ಮನ್ನು ನಾವು ಸರಿಯಾಗಿ ವ್ಯಕ್ತಪಡ್ಸೋಕೆ ಬರೋಂಗಿಲ್ಲ ಮಂದಿ ಮುಂದೆ. ಅವಾಗ ಅವ್ರು ಹೇಳಿದ್ದಕ್ಕೆ ನಾವು ಹ್ಞೂ ಅಂತಿರ್ತೇವೆ. ಬಟ್ ಇವತ್ತು ಹಂಗಿರಂಗಿಲ್ಲ ಸನ್ನಿವೇಶ, ಇವತ್ತು ಉಲ್ಟಾ. ಇವತ್ತು ಹೆಂಗಪ್ಪ ಅಂತಂದ್ರೆ ನಾ ಹೇಳ್ತೇನೆ ಕೇಳ್ರೆ, ನನಗೂ ತಿಳಿದೈತಿ, ನಾ ಹಿಂಗೆ ಮಾಡ್ತೇನೆ ಅಂತಂದ್ರೆ ಬೌಂಡ್ರೀಸ್ ಆಗಲಿ ಬ್ಯಾರಿಯರ್ಸ್ ಆಗಲಿ ಏನಾದರೂ ಇದ್ದರೆ ಅದನ್ನು ಹಿಂದೆ ಹಾಕಿ ಮುಂದೆ ಹೋಗುವಂಥದ್ದು, ಮೆಂಟಲ್ ಕ್ಲಾರಿಟಿ ಇರುವಂಥದ್ದು ಮೆಂಟಲ್ ಕ್ಲಾರಿಟಿ ಇರುವಂಥದ್ದು, ಆಮೇಲೆ ಸರಿ ಹಂಗೆ ಡಿಸಿಷನ್ ತೊಗೊಳ್ಳೋದು, ಈ ಥರದ ವಿಷಯಗಳು ಇವತ್ತು ನಡೀತಾವೆ. ಇವತ್ತು ಹೆಂಗೆ ಅಂತಂತಂದ್ರೆ ಪ್ರಾಪರಾಗಿ ಕಮ್ಯುನಿಕೇಟ್ ಮಾಡ್ತೀರಿ ನೀವು. ಕೆಲ ಅಂದ್ರೆ ಅಧಿಕ ಅಧಿಕಾರಯುಕ್ತ ವಾಣಿಯಲ್ಲಿ ನನಗೆ ಇದನ್ನು ಮಾಡಬೇಕಾಗೈತಿ, ನಾ ಇದನ್ನು ಮಾಡ್ತೇನೆ ಅಂತ ಈ ಥರ. ಇಲ್ಲ ಹೌದ್ರಿ ನೋಡ್ತೇನೆ ರೀ, ನೋ ಐಸಾ ಕುಚ್ ನಹೀ, ಇದು ನೀನು ಇದು ಇವತ್ತು ನನಗೆ ಬೇಕು, ಇದು ಹಿಂಗೆ ಅಂದರೆ ಇವತ್ತು ಹೆಂಗೆ ಅಂತಂದ್ರೆ ಕ್ಲಿಯರ್ ಕಟ್, ನನಗೆ ನಿಮ್ಗೆ ಏನು ಬೇಕು ಏನು ಬೇಡ ಇವತ್ತು ಅದನ್ನು ಅಗದಿ ಪೂರ್ಣ ಮನಸ್ಸಿನಿಂದ ವ್ಯಕ್ತಪಡಿಸುವಂಥ ದಿನ ಇವತ್ತು. ಆ ಥರ ನೀವು ಮಾಡ್ತೀರಿ. ನೀವು ಮಾಡ್ತಿರದೇ ಹೋದರೂ ಇವತ್ತು ಪ್ರಯತ್ನ ಪಡಲಿಕ್ಕೇನೋ ಇವತ್ತು ಪ್ರಯತ್ನ ಪಡ್ರಿ ಅಂತ, ಇವತ್ತು ಪ್ರಯತ್ನ ಮಾಡಿರಿ ಅದಕ್ಕೆ ಆ ವಿಷಯಕ್ಕೆ. ಹೆಂಗಂತಂತಂದ್ರೆ ಅದ ಹೇಳಿದ್ನಲ್ಲ, ನಕ್ಷತ್ರಗಳ ಸು ಗುಣ ಸ್ವಭಾವಗಳು ನಮ್ಮ ಮನಸ್ಸಿನಲ್ಲಿ ಇಳಿಯೋದ್ರಿಂದ ಆ ಥರದ ಆ ಥರದ ಗುಣಲಕ್ಷಣಗಳು ಇವತ್ತು ನಮ್ಮ ನಮ್ಮಲ್ಲಿ ಬರ್ತಾವೆ. ನಾವು ಹಂಗೆ ವ್ಯಕ್ತಪಡಿಸ್ತೇವೆ, ನಮ್ಮನ್ನು ನಾವು ಹಂಗೆ ವ್ಯಕ್ತಪಡಿಸ್ತೇವೆ, ಸರಿನಾ? ಸೊ ಇವತ್ತು ಎಸ್ಟ್ರಾಲಜಿಕಲ್ ಎನರ್ಜೀಸ್ ನಮ್ಮ ಜೊತೆ ಯಾವ ಅದಾವ ಅಂತಂದು ಹೇಳಿ ನೋಡೋಣ. ಈಗ ಇದು Ace of Pentacles. Ace of Pentacles ನಿಮ್ಗೆ ಏನು ಹೇಳ್ತೈತಿ ಅಂತಂತಂದರೆ divine energy is providing some chances, ಅದೇನಾದರೂ ಕೊಡಾಕತ್ತೈತೆ. ಸೊ ನೀವು ಅದನ್ನು ಎನ್ಕ್ಯಾಶ್ ಮಾಡ್ಕೋಬೇಕು ಇವತ್ತಷ್ಟೇ. ಹ್ಞೂ ನಿಮ್ಮ ಸ್ಪಿರಿಚುವಲ್ ಲೈನಿಗೆ ಸಂಬಂಧಪಟ್ಟಂಥದ್ದು ಯಾವುದಾದ್ರೂ ಒಂದು ಹೊಸ ಘಟನೆ ಇವತ್ತು ನಡಿಬೋದು. ಭಾಳ ವರ್ಷದಿಂದ ನೀವು ಅನ್ಕೊಂಡಿರ್ಬೋದು, ಇಲ್ಲ ನನಗೊಂದು ಯಾರ್ದಾರ ಕಡೆಯಿಂದ ಇನಿಷಿಯೇಷನ್ ತೊಗೋಬೇಕು ಅಂತಂದೇಳಿ, ಅವ್ರ ಅಂಥವ್ರು ಹೋಗೋದು, ಅಂಥವ್ರನ್ನ ಭೇಟಿ ಆಗೋದು, ರೋ ದೇಖೋ ಪ್ರೀತಿ ವ್ಯಕ್ತಪಡಿಸಾಕ ಅಥವಾ ಒಂದು ಸಂಬಂಧ ಬೆಳಿಲಿಕ್ಕೆ ಬರೀ ಅದು ಒಂದು ಮೇಲ್ ಆರ್ ಫೀಮೇಲ್ ಇದ್ರ ನಡ್ಕನ ಆಗ್ಬೇಕಂತಲ್ಲ, ನಾವು ಯಾವ ವಿಷಯದೊಳಗೆ ಇಂಟ್ರೆಸ್ಟೆಡ್ ಅದೇವಿ ಅದ್ರ ಮೂಲಕ ಆ ವಿಷಯ ನಡಿಬಹುದು, ಸರಿನಾ? ಈಗ ಇಲ್ಲಿ ಬಾಟಮ್ ಆಫ್ the deck ಏನು ಬಂದಿತ್ತು ಅಂತಂದ್ರೆ ಟೆನ್ ಆಫ್ ಸೋರ್ಡ್ಸ್ ಬಂದಿತ್ತೆ. ನಿಮಗೇನಾದರೂ ಸೊ ಇವತ್ತು ಸ ಕೃತಿಕಾ ನಕ್ಷತ್ರ ರೂಲ್ಡ್ ಬೈ ಸನ್ ಅಲ್ಲ, ನಿಮಗೇನಾದರೂ ಬೆನ್ನಿನ ರಿಲೇಟೆಡ್, ಬ್ಯಾಕ್ ರಿಲೇಟೆಡ್ ಏನಾದರೂ ಪ್ರಾಬ್ಲಮ್ ಇದ್ದರೆ ನಿಮಗೆ ಒಳ್ಳೆ ಡಾಕ್ಟರ್ಸ್, ಯಾಕಂದರೆ ಸನ್ ಅಂದರೆ ಡಾಕ್ಟರ್ನು ಅಸ್ಟ್ರಾಲಜಿಕಲಿ ಮೆಡಿಸಿನ್ ಡಿಪಾರ್ಟ್ಮೆಂಟ್ ಸನ್ನನ ಕೆಳಗನ ಬರ್ತೈತೆ. ಸೊ ಅವ್ರು ಯಾರಾದರೂ ಒಬ್ಬರು ಒಳ್ಳೆ ಡಾಕ್ಟರ್ ಸಿಗ್ಬೋದು, ಅಥವಾ ಏನಾದರೂ ಒಂದು ಆ ಥರದ ಯಾವುದಾದ್ರೂ ಆ ಥರದ ವಿಧಿ. ಈಗ ಬೆಸ್ಟು ಬರೀ ಫಾರಿನ್ ಮೆಡಿಸಿನ್ನೇ ತೊಗೋಬೇಕಂತಲ್ಲ, ಮತ್ತು ಸಾಕಾಗೋಷ್ಟು ಅಂಥದ್ರೊಳಗೆ ಯಾರಾದರೂ ಒಬ್ಬರು ಒಳ್ಳೆ ಡಾಕ್ಟರ್ ಭೇಟಿ ಆಗುವಂಥದ್ದು, ಅಥವಾ ನೀವು ಇಂಗ್ಲೀಷ್ ಮೆಡಿಸಿನನ್ನು ತೊಗೋಬೇಕು ಅಂತಂದ್ರೆ ಒಳ್ಳೆ ಸರ್ಜನ್ ಇವತ್ತು ಭೇಟಿ ಆಗುವಂಥದ್ದು, ನಿಮ್ಗೆ ಒಳ್ಳೆ ಮೆಡಿಸಿನ್ ಸಿಗುವಂತಂದ್ರೆ ಒಳ್ಳೆ ಮೆಡಿಸಿನ್ ಅಂದರೆ ಸರಿ ಅಂತ ಮೆಡಿಸಿನ್ ಸಿಗುವಂಥದ್ದು, ಆ ಥರದ್ದು ಇವತ್ತೆಲ್ಲ ವಿಷಯಗಳು ನಡೆಯುವಂಥ chances are more. So something some painful ending, some painful thing is going to end today. ಈ ಥರದ್ದು ಏನಾದರೂ ಒಂದು ಇದನ್ನಿದೆ. ಎಲ್ಲಾದರೂ ಬಾಡಿಯೊಳಗೆ ಎಲ್ಲಾದರೂ ವೂಂಡ್ಸ್ ಗಿಂಡ್ಸ್ ಇದ್ದರೆ ಮಾಡಿದರೆ ಇವತ್ತು ಒಳ್ಳೆ ಡಾಕ್ಟರ್ ಸಿಗ್ತಾರೆ ನಿಮಗೆ. ನೀವು ಇವತ್ತು ನೀವು ಟ್ರೈ ಮಾಡಿದರೆ you will get a good medicine. ಒಂದು ಚಾನ್ಸ್ ಇದೆ ಇವತ್ತು ಹೊರಗೆ ಬರುವಂಥದ್ದು. ಸೊ ಸೊ ನಿಮಗೇನಾದರೂ ವಿಟಮಿನ್ ವಿಟಮಿನ್ ಡಿದು ಕಡಿಮೆ ಇದ್ದರೆ ಒಂದು ಸ್ವಲ್ಪ ವಿಟಮಿನ್ ಸನ್ ಅಂದರೆ ಈಗ ಆಲ್ ಓವರ್ ನಿಮ್ಮ ಹೆಲ್ತಿಗೆ ಕಾರಕ ಗ್ರಹ ಅಂತಂದರೆ ಸನ್. ನಿಮಗೆ ಬೋನ್ ರಿಲೇಟೆಡ್ ಏನಾದರೂ ಪ್ರಾಬ್ಲಮ್ ಇದ್ದರೆ ಮಾಡಿದರೆ ನೀವು ಬೆಳಿಗ್ಗೆ ಒಂದು ಸ್ವಲ್ಪ ಬಿಸಿಲಿಗೆ ಕುಂಡ್ರಿ, ಅಂದ್ರೆ ಎಂಥ ಬಿಸಿಲು ಅಂತಾರೆ ಇದಕ್ಕೆ, ನಂಗೆ ಕೆಲವು ಸರ್ತಿ ನಿಮ್ಮ ಕನ್ನಡದ ವಿ ಕನ್ನಡ ಒಮ್ಮೊಮ್ಮೆ ಗೊತ್ತಾಗಂಗಿಲ್ಲ, ಹಿಂದಿ ಮಾತಾಡಿ ಮಾತಾಡಿ ಎಷ್ಟು ರೂಢಿಯಾಗಿಬಿಟ್ಟೈತಲ್ಲ ನನಗೆ.
ಬೆಳಗಿನ ಎಳೆ ಬಿಸಿಲು ಇರ್ತದಲ್ಲ, ಒಂಬತ್ತು ಗಂಟೆ ಒಳಗಡೆ ಏನು ಬರ್ತದಲ್ಲ ಆ ಬಿಸಿಲಿಗೆ ಕುಂಡ್ರಿ, ಬೆನ್ನು ಆ ಕಡೆ ಸರಿಯಂಗೆ ಮಾಡಿರಿ, ಬೆನ್ನು ಆ ಕಡೆ ಸರಿಯಂಗೆ ಮಾಡಿ ಕುಂತ್ಕೊಂಡು ಅದನ್ನು ಕಾಸ್ಕೊಡ್ರಿ. ಅಂದ್ರೆ ಚಲೋ ಇರ್ತದೆ ಅದು ನಿಮ್ಮ ಹೆಲ್ತಿಗೆ. ಹ್ಞೂ ಈಗ ಆಸ್ಟ್ರಾಲಜಿಕಲ್ ಎನರ್ಜೀಸ್ ನಾನು ನೋಡೋಣ. ನಾನು ಈಗಾಗಲೇ ಅಲ್ಲಿ ನೋಡಿದ್ದೆ. ಅಲ್ಲಿ ಕಾರ್ಡ್ಸ್ ಯಾವುದು ಬಂದಿತ್ತಪ್ಪ ಅಂತಂದ್ರೆ ಒಂದು full moon, so celebration, ಹ್ಞೂ and here is a rebellion, and one more is Taurus. Taurus ಅಂದ್ರೆ ವೃಷ ವೃಷಭ ರಾಶಿ. ಈಗ ಹೆಂಗೈತೆ ನೋಡ್ರಿ, ಇಲ್ಲಿ ಹೆಂಗೆ ಬಂದೈತಿ ರೆಬೆಲಿಯನ್ ಅಂತಂದರೆ ನಿಮಗೆ ಏನಾದರೂ ಅಂತ ಆ ಥರದ ಇಕ್ಕಟ್ಟಿನ ಪರಿಸ್ಥಿತಿ ನೀವು ಅನುಭವಿಸಿದ್ರೆ ಇದ್ದರೆ ಅದರೊಳಗಿಂದ ಇವತ್ತು ಹೊರಗೆ ಬರೋಕೆ ಒಂದು ಒಳ್ಳೆ ಚಾನ್ಸ್. ಅದಕ್ಕೆ ಅದು king of king of sword and queen of sword ಬಂದದ್ದು ಎನರ್ಜಿ ಅದನ್ನು ತೋರಿಸ್ತೈತಿ. ಅಂದರೆ ಇವತ್ತು ಪ್ರತಿಯೊಂದು ಮನುಷ್ಯನೊಳಗೂ ಒಂದು ಪುರುಷ ಮತ್ತು ಪ್ರಕೃತಿಯ ಏನು ಸಮ್ಮಿಲನ ಇರ್ತದಲ್ಲ, ಇವತ್ತು ಅದು ಅತಿ ಬ್ಯಾಲೆನ್ಸ್ಡ್ ಇರ್ತೈತಿ. ಇವತ್ತು ಇವು ಇವತ್ತು ನಿಮ್ಮ ವಿಚಾರಗಳು ಭಾಳ ಬ್ಯಾಲೆನ್ಸ್ ಬ್ಯಾಲೆನ್ಸ್ಡ್ ಇರ್ತಾವೆ. ಕಿಂಗ್ ಅಂತಂದ್ರೆ ಹೆಂಗೆ ಒಂಥರ ಕಿಂಗ್ಲಿ ಎನರ್ಜಿ, ಓ ನನಗೆ ಫ್ರೀಡಮ್ ಬೇಕು. ಸೊ ಇವತ್ತು ನಿಮಗೆ ಆ ವಿ ಯಾವುದಾದ್ರೂ ವಿಷಯದಲ್ಲಿ ಸಿಕ್ಕ ಹಾಕ್ಕೊಂಡಿದ್ರೆ, ಯಾವುದಾದ್ರೂ ವಿಷಯದ ಬದಲು ನಿಮಗೆ ಸ್ಕೇರ್ಸಿಟಿ ಇದ್ದರೆ ನೀವು ಇವತ್ತು ಹೊರಗೆ ಬರುವಂಥದ್ದು ಒಳ್ಳೆಯದೊಂದು ಚಾನ್ಸ್. ಹ್ಞೂ ಸೊ ನೀವು ಇದನ್ನು ದೇವರಿಗೆ ಪ್ರೇ ಮಾಡಿ ನೀವು ಇದರಿಂದ ಇವತ್ತು ಬಿಡುಗಡೆ ಹೊಂದಬಹುದು. ಹ್ಞೂ यानी कि सोच में सोच में ही फ्रीडम रहती है, निम सोच में ही फ्रीडम रहेगा आज, अच्छा लगेगा आपको सोच के. ಅಂದರೆ ನನಗೇನು ಬೇಕೋ ಅದನ್ನು ನಾನು ಅಗದಿ ಧೈರ್ಯವಾಗಿ ವ್ಯಕ್ತಪಡಿಸೋದು ಅಂತಂತಂದ್ರೆ ಇದ್ದ ಸಂಕೋಲೆಗಳನ್ನು ಬಿಟ್ಟು ಮುಂದೆ ಬರೋದು. ಅಂದ್ರೆ ಹಾಂ ಇದ್ದ ನನಗೆ ಹಾಕಿದ ಸಂಕೋಲೆಗಳನ್ನೆಲ್ಲ ಬಿಟ್ಟು ನಾನು ಫ್ರೀಯಾಗಿ ಬರೋದು, ಬಿಡುಗಡೆ ಆಗೋದು, ಆ ಥರ. So this is a very good energy ಏನೋ ಟಾರಸ್ ಅಂತ ಹೇಳಿದೆ. ಈ ಟಾರಸದ ಕಾರ್ಡ್ ಯಾಕೆ ಬಂತು ಅಂತಂದ್ರೆ ಏರೀಸ್ ಒಳಗೆ ಏರೀಸ್ ಮತ್ತು ಟಾರಸ್, ಮೇಷರಾಶಿ ವೃಷಭ ರಾಶಿ ಎರಡೂದ್ರಾಗೂ ಸ್ಪಿಲ್ ಆಗ್ತೈತಿ ಏನು ನಕ್ಷತ್ರ, ಕೃತಿಕಾ ನಕ್ಷತ್ರ. ಸೊ ಫಸ್ಟ್ ಪಾರ್ಟ್ ಏನೈತಿ ಏರೀಸ್ದಾಗ. ಸೊ ಇವತ್ತು ಕಿಂಗ್ ಆ್ಯಂಡ್ ಕ್ವೀನದ ಎನರ್ಜಿ ಅಂತಂದ್ರೆ ಹೆಂಗೆ, ಅವ್ರೇನು ಕೆಲಸ ಮಾಡಂಗಿಲ್ಲ, ಅವ್ರ ಮಂದಿ ಕಡೆಯಿಂದ ಕೆಲಸ ಮಾಡಿಸ್ಕೋತಾರೆ. ವೃಷಭ ರಾಶಿದು ಒಂದು ನಂದೊಂದು ಶಾರ್ಟ್ ಐತೆ ನೋಡ್ರಿ ಕನ್ನಡದಾಗ ಮೊನ್ನೆ ಮಾಡಿ ನಾನು. ಇವರೆಲ್ಲ ಹೆಂಗಂತಂದ್ರೆ ಚಲ್ ಚಲೋ ತಂಗೆ ಮಾತಾಡ ಮಾತಾಡಿ ಮಂದಿ ಕಡೆಯಿಂದ ಕೆಲಸ ಮಾಡಿಸ್ಕೋತಾರೆ. ಅವ್ರಿಗೆ ಅವರು ಜಾಸ್ತಿ ಕೆಲಸ ಮಾಡಂಗಿಲ್ಲ. ಸೋಮಾರಿಗಳಂತಂತಲ್ಲ, ಕೆಲಸ ಮಾಡಿದ್ರೆ ಭಾಳ ಕೆಲಸ ಮಾಡ್ತಾರೆ. ತೌರಸದ್ದು ವೃಷಭ ರಾಶಿ ಚಿಹ್ನೆ ಅಂದ್ರೆ ಎತ್ತು. ಇದು ಹೆಂಗಂತಂದ್ರೆ ಒಮ್ಮೆ ಕೆಲಸ ಮಾಡಾಕತ್ತೆ ಅಂತಂದ್ರೆ ಅದನ್ನ ಅಂತಾರಲ್ಲ ನಮ್ಮ ಕನ್ನಡದ ದನ ಕ ದನ ಮಾಡಿದಂಗೆ ಮಾಡ್ತೀಯಲ್ಲ ಕೆಲಸನೇ ಅಂತಂದು ಹೇಳಿ, ಇದು ಆ ಥರ. ಮತ್ತು ಕುಂತ್ಬಿಟ್ರೆ ಅತ್ತ ಕುಂತ ಬಿಡೋದು, ಅವ್ರಿಗೊಂದು ನೂರು ಸರ್ತಿ ಹೇಳ್ಬೇಕು ಹೇಳ್ರಪ್ಪ ಎದ್ದು ಕೆಲಸ ಮಾಡ್ರಪ್ಪ ಅಂತಂದು ಹೇಳಿ, ಆ ಥರದ ಎನರ್ಜಿ. ಮೀನ್ಸ್ ಇವ್ರಿಗೆ ಭೌತಿಕ ಸುಖ ಜಾಸ್ತಿ ಬೇಕು ವೃಷಭ ರಾಶಿಯವರಿಗೆ. ಯಾಕಂದ್ರೆ ಕುಂತು ತಿನ್ನಬೇಕು ಅಂದ್ರೆ ಐಷಾರಾಮದ ಕಡೆ ಲಕ್ಷ್ಯ ಜಾಸ್ತಿ ಇರ್ತೈತಿ ಅವ್ರಿಗೆ. ಸೆಲ್ಫ್ ಲವ್, ಸೆಲ್ಫ್ ಕೇರ್ ಅಂದ್ರೆ ಜಾಸ್ತಿ ಇಷ್ಟ. ಸೊ ಇವತ್ತು ಈ ಇವತ್ತು ಈ ಥರದ ಎನರ್ಜಿ ನಿಮ್ಮ ಹತ್ರ ಇರ್ತದೆ. ಹ್ಞೂ ಯಾಕಂದ್ರೆ ಮನಸ್ಸಿನಾಗ ಅಂತ ವಿಚಾರ ಬರ್ತಾವೆ. ಯಾಕಂತಂದ್ರೆ ಚಂದ್ರಮನ ಉಚ್ಚಾವಸ್ಥೆಯ ರಾಶಿ ಅಲ್ಲ ವೃಷಭ ರಾಶಿ. ಸೊ ಇಲ್ಲಿ ಫುಲ್ ಮೂನ್ ಕಾರ್ಡ್ ಇದೆ. ಫುಲ್ ಮೂನ್ ಕಾರ್ಡ್ ಅಂತಂದ್ರೆ this is a cele this is a card for celebration ಏನು. ಸೊ ಇವತ್ತು ದೇವ್ರು ನಿಮಗೆ ಏನು ಕೊಡಾಕತ್ತಾರಲ್ಲ, ನೀವು ಅದು ಆದ ಆ ಅವಕಾಶಗಳನ್ನು ತಗೋ ಆ ಅವಕಾಶಗಳನ್ನು ಎನ್ಕ್ಯಾಶ್ ಮಾಡಿಕೊಡ್ರಿ and try to celebrate your life ಅಂತ. ಓಕೆ, ಇದು ಈ ರೀಡಿಂಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ನನ್ನ ಚಾನಲ್ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿರಿ. Thank you.